ಮಾನ್ಯ ಶಾಸಕರಾದ ಶ್ರೀ ರವಿ ಸುಬ್ರಹ್ಮಣ್ಯ ಅವರು ನಮ್ಮ ಜೊತೆ ಇದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಯಾವುದೇ ಕಾರ್ಯಕ್ರಮ ಮಾಡಲಿ, ಯಾವುದೇ ಸಭೆ ಇಟ್ಕೊಳ್ಳಿ, ಕರೆದಾಗ ಬಂದು ಜೊತೆಗಿರುವುದು ಅಷ್ಟೇ ಅಲ್ಲ, ತಮ್ಮಿಂದಾದ ಎಲ್ಲ ಸಹಕಾರಗಳನ್ನು ಕೊಡುವವರು ಇವತ್ತು ನಮ್ಮೊಂದಿಗೆ ವೇದಿಕೆ ಹಂಚಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವಿಶ್ವಾಮಿತ್ರ ಈ ವೇದಿಕೆಯಲ್ಲಿ ತಮ್ಮ ಅನುಭವದ ಕೆಲವು ನುಡಿಗಳನ್ನ ಅವರು ಆಡಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ ಸರ್.
ಬಹಳ ಒಂದು ವಿಶೇಷವಾದಂತಹ ಅಭೂತಪೂರ್ವ ಕಾರ್ಯಕ್ರಮ ಇವತ್ತು ಈ ವೇದಿಕೆ ಮುಖಾಂತರವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಆಚರಣೆ ಮಾಡ್ತಾ ಇದೆ. ಈ ಸಂಘಟನೆ ಪ್ರಾರಂಭವಾಗಿ 50 ವರ್ಷಗಳ ತುಂಬಿದಂತಹ ಸಂದರ್ಭ. ಇವತ್ತು ಅಧ್ಯಕ್ಷರಾದಂತಹ ಅಶೋಕ್ ಹಾರ್ನಳ್ಳಿಯವರು ಮತ್ತು ಅವರ ತಂಡ ಸತತವಾಗಿ 3 ತಿಂಗಳಿಂದ ಇದಕ್ಕೆ ಒಂದು ಯೋಜನೆ, ಯೋಚನೆ ಎರಡನ್ನೂ ಇಟ್ಟು ಎಲ್ಲರನ್ನೂ ತೆಗೆದುಕೊಂಡು ಇವತ್ತು ಸ್ವಾಮೀಜಿಗಳ ಆಶೀರ್ವಾದದಿಂದ ಪ್ರಾರಂಭವಾದಂತಹ ಕಾರ್ಯಕ್ರಮ ಇವತ್ತು ಮತ್ತು ನಾಳೆ 18, 19 ಜನವರಿ ನಡೆಯುವಂತಹ ಕಾರ್ಯಕ್ರಮ. ಸಾಕಷ್ಟು ಬೇರೆ ಬೇರೆ ಭಾಗದಿಂದ ಇವತ್ತು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬಹಳ ಒಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ವ್ಯಾಪಾರಸ್ಥರುಗಳಿಗೆ ಮಳಿಗೆಗಳನ್ನಾಗಿ ಕೊಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಉದ್ಯೋಗ ಅವಕಾಶವನ್ನ ಅರಸಿ ಬಂದಿರತಕ್ಕಂಥವ್ರಿಗೆ ಅದಕ್ಕೆ ಬೇಕಾದಂತಹ ಮಳಿಗೆಗಳಾಗಿರ್ಬೋದು, ಅಥವಾ ವಧುವರ ಅನ್ವೇಷಣಾ ಕೇಂದ್ರ ಆಗಿರ್ಬೋದು, ಹೀಗೆ ಬೇರೆ ಬೇರೆ ವೇದಿಕೆಗಳನ್ನು ಕೂಡ ಇದರಲ್ಲಿ ಆಯೋಜನೆ ಮಾಡಿದ್ದಾರೆ. ಜೊತೆಗೆ ಸಂಸ್ಕೃತಿ, ಸಾಹಿತ್ಯ, ಪರಂಪರೆ, ಕಲೆ ಇದಕ್ಕೆಲ್ಲವನ್ನು ಪ್ರೋತ್ಸಾಹ ಕೊಡುವಂತಹ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ, ನಡಿಬೇಕು, ಎಲ್ಲರೂ ಇದರಲ್ಲಿ ಭಾಗವಹಿಸಿ ಅಂತ ಹೇಳಿ ನಾನು ಆಶಿಸ್ತಾ, ಈ ಕಾರ್ಯಕ್ರಮದ ಆಯೋಜಕರಿಗೆ ಮತ್ತು ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಹೃದಯಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.